ಈ ಒಂದು ಕೆ ಪಿ ಸಿಯಿಂದ ಕೆ ಎಸ್ ರಿಸಲ್ಟ್ಸ್ ಬಿಟ್ಟಿದ್ದಾರೆ ನಿನ್ನೆ ಅದರಲ್ಲೂ ತುಂಬ ಜನ ಒಂದೇ ಸೆಂಟರಲ್ಲಿ ಕಂಟಿನ್ಯೂಸ್ ಆಗಿ ಸುಮಾರು ಹತ್ತರಿಂದ ಹದಿನೈದು ಜನ ಸೆಲೆಕ್ಟ್ ಆಗಿದ್ದಾರೆ ಯಾವ ರೀತಿ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಈ ಒಂದು ಒಂಥರ ಗೊಂದಲ ಆಗಿದೆ ಇಷ್ಟೆಲ್ಲ ಕಟ್ ಆಫ್ ಕೂಡ ತುಂಬ ಹೈ ಹೋಗಿದೆ ಈ ಇನ್ಸ್ಟಿಟ್ಯೂಷನರು ಹೇಳ್ತಿದ್ರು ಸುಮ್ಮನೆ ಏನೋ ಎಕ್ಸಿಟ್ ಪೋಲ್ ಹೇಳ್ದಂಗೆ ಎಲೆಕ್ಷನ್ನಲ್ಲಿ ಎಕ್ಸಿಟ್ ಪೋಲ್ ಹೇಳ್ತಾರಲ್ಲ ಆ ರೀತಿ ಮೊದಲೇ ಕಟ್ ಆಫ್ ಹೇಳ್ತಿದ್ದಾರೆ ಕೆ ಪಿ ಸಿದು ಸುಮಾರು ಒನ್ ಟ್ವೆಂಟಿ ಒನ್ ತರ್ಟಿ ಬರೋರಿಗೆಲ್ಲ ಪ್ರಿಲಿಮ್ಸು ಮೇನ್ಸ್ ಬರಿಬೋದು ಅಂಥೇಳಿ ಔಟ್ ಆಫ್ ಫೋರ್ ಹಂಡ್ರೆಡ್ಗೆ ಔಟ್ ಆಫ್ ಫೋರ್ ಹಂಡ್ರೆಡ್ಗೆ ಇವತ್ತು ಜನರಲ್ ಮೆರಿಟ್ಗೆ ಆಲ್ಮೋಸ್ಟ್ ಟು ಟ್ವೆಂಟಿ ಮೇಲೆ ಇದೆ ಮತ್ತು ಸಿಗೆ ಒನ್ ಸಿಕ್ಸ್ಟಿ ಫೈಯಿಂದ ಇಂದ ಒನ್ ಸೆವೆಂಟಿ ಇದೆ ಸಿ ಎಸ್ ಟಿಗೆ ಒನ್ ಫಾರ್ಟಿ ಫೈವ್ ಒನ್ ಫಿಫ್ಟಿ ಇದೆ ಕಟ್ ಆಫು ಇಷ್ಟು ಐ ಕಟ್ ಆಫ್ ಇದೆ ಇಷ್ಟು ಆ ಥರ ಅಷ್ಟು ಕ್ವಶನ್ ಪೇಪರ್ ಟಫ್ ಇದ್ರೂ ಎಷ್ಟೋ ಸ್ಟೂಡೆಂಟ್ಸು ಪ್ರಾಮಾಣಿಕವಾಗಿ ಓದ್ತಾ ಇರೋರೆಲ್ಲರೂ ಫೇಲ್ ಆಗಿದ್ದಾರೆ ಎಷ್ಟೋ ಜನ ಸ್ಟೂಡೆಂಟ್ಸು ಬಿಕಾಸ್ ಕನ್ನಡದಲ್ಲಂತೂ ಯಾರೂ ಸೆಲೆಕ್ಟ್ ಆಗಿರಲ್ಲ ಆ ರೀತಿ ರಿಸಲ್ಟ್ಸ್ ಬಿಟ್ಟಿದ್ದಾರೆ ಇಷ್ಟು ಅರ್ಜೆಂಟ್ ಅರ್ಜೆನ್ಸಿ ಇವರಿಗೆ ಕೆ ಎಸಲ್ಲಿರೋ ಎರ್ಜೆನ್ಸಿ ಬೇರೆ ಎಕ್ಸಾಮ್ಸಲ್ಲಿ ಯಾಕಿಲ್ಲ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ ಮತ್ತು ಸರ್ಕಾರನೂ ಇಷ್ಟೆಲ್ಲ ನಾವು ಪ್ರತಿಭಟನೆ ಮಾಡಿದ್ದೀವಿ ಮತ್ತು ಅಷ್ಟು ಸರ್ಕಾರದಿಂದ ಅಷ್ಟೆಲ್ಲ ಮೀಟಿಂಗ್ ಮಾಡಿದ್ವಿ ಮಾಡಿ ಮಾಡಿದ್ದಾರೆ ಅಂತ ಹೇಳಿದ್ರು ಈ ಒಂದು ಕೆ ಪಿ ಎಸ್ ಸಿ ಅವರು ಇಷ್ಟು ಯಾಕೆ ಇಷ್ಟು ಗೌರವ ನಿರ್ಧಾರ ತೊಗೊಂಡಿರೋದು ಅಂದರೆ ಕನ್ನಡದವ್ರಿಗೆ ಒಂದು ಇಂಚು ಒಂದು ಕಿಂಚಿತ್ತೂ ಕಾಳಜಿ ತೋರಿಸಿಲ್ಲ ಇಷ್ಟೆಲ್ಲ ಅನ್ಯಾಯ ಆಗಿದೆ ನಾವು ಕೆ ಪಿ ಎಸ್ ಸಿ ವಿರುದ್ಧ ಕರ್ನಾಟಕ ರಕ್ಷಣಾ ವೇ ವೇದಿಕೆ ಅಧ್ಯಕ್ಷರಾದಂಥ ರಾಜ್ಯಾಧ್ಯಕ್ಷರಾದಂಥ ಅಣ್ಣ ಅವರ ನೇತೃತ್ವದಲ್ಲಿ ಹದಿನೆಂಟನೇ ತಾರೀಕು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ ಇಷ್ಟು ದಿನ ಸ್ಟೂಡೆಂಟ್ಸು ಲೈಬ್ರರಿಲಿ ಕೂತ್ಕೊಂಡು ಯಾರೋ ಹೋರಾಟ ಮಾಡಲಿ ಅಂತಂದರೆ ಈಗಾಗಲ್ಲ ಕೆ ಪಿ ಎಸ್ ಸಿ ಹಿಂಗೆ ಬಿಟ್ಟರೆ ನಿಮ್ಮ ಭವಿಷ್ಯ ಅಲ್ಲ ಮುಂದಿನ ನಿಮ್ಮ ಮಕ್ಕಳು ಭವಿಷ್ಯ ನಿಮ್ಮ ನೆಕ್ಸ್ಟ್ ಜನ್ರೇಷನಲ್ಲಿ ಬರೀ ಕರಪ್ಷನ್ನೇ ಮಾಡ್ತಾರೆ ಕೆ ಪಿ ಎಸ್ ಸಿ ಅವರು ದಯವಿಟ್ಟು ಪ್ರತಿಯೊಬ್ಬರೂ ಸ್ಟೂಡೆಂಟ್ಸು ಒಂದು ಮೋರ್ ದೆನ್ ಇಪ್ಪತ್ತು ಸಾವಿರ ಸ್ಟೂಡೆಂಟ್ಸ್ಗಿಂತ ಜಾಸ್ತಿ ಫ್ರೀಡಮ್ ಪಾರ್ಕ್ಗೆ ಬಂದರೆ ಈ ಸತಿ ಕೆ ಪಿ ಸಿನೇ ನಾವು ಕೆ ಪಿ ಎಸ್ ಸಿಲಿ ಕಂಪ್ಲೀಟ್ ರಿಫಾರ್ಮ್ ಮಾಡ್ಬೋದು ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಬನ್ನಿ ಇಲ್ಲ ಅಂತ ಅಂತಂದರೆ ಈ ಒಂದು ಏನು ಇವಾಗ ಎಲ್ಲ ಎಕ್ಸಾಮ್ಸಲ್ಲಿ ಸ್ಕ್ಯಾಮ್ ಆಗ್ತಾಯಿದೆ ಮುಂದೆ ಕೆ ಪಿ ಎಸ್ ಸಿಯಲ್ಲಿ ಈ ಒಂದು ಮೇಯ್ನ್ಸ್ ಬರೆದಾದ್ಮೇಲೆ ಕೂಡ ಅವರು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ದುಡ್ಡಿಗೆ ಸೇವ್ ಮಾರ್ಕೊಂಡ್ಬಿಡ್ತಾರೆ ಅವರು ಆ ಕೆ ಪಿ ಎಸ್ ಸಿಯಲ್ಲಿ ಇರೋ ಮೆಂಬರ್ಸು ಯಾರೋ ಒಬ್ಬರಿಬ್ಬರು ಬಿಟ್ಟರೆ ಒಳ್ಳೆಯವರು ಎಲ್ಲರೂ ಇದ್ದಾರೆ ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಯುನೈಟ್ ಆಗಿಲ್ಲ ಅಂತಂದರೆ ಎಕ್ಸಾಮ್ಸ್ಗೆ ಓದೋದೇ ಬಿಟ್ಬಿಡಿ ಯಾಕೆಂದರೆ ಪರಿಸ್ಥಿತಿ ಆ ರೀತಿ ಇದೆ ನಿಮಗೆ ಯಾರೋ ನೂರಕ್ಕೆ ಒಂದು ಒಂದು ಟ್ವೆಂಟಿ ಪರ್ಸೆಂಟ್ ಪ್ರಾಮಾಣಿಕವಾಗಿ ಅಷ್ಟೇ ಏಯ್ಟಿ ಪರ್ಸೆಂಟು ಮೆಜಾರಿಟಿ ಚೆನ್ನಾಗಿರೋ ಒಳ್ಳೊಳ್ಳೆ ಪೋಸ್ಟೆಲ್ಲ ಇವ್ರು ಸೇಲ್ ಮಾಡ್ಕೊತಾರೆ ದಯವಿಟ್ಟು ಎಲ್ಲರೂ ಯುನೈಟಾಗಿ ನಾನು ಕೂಡ ಪ್ರತಿ ಡಿಸ್ಟಿಕ್ ಎಲ್ಲ ಡಿಸ್ಟಿಕ್ಕೂ ಓಡಾಡೋ ಇದು ಇದೀನಿ ಇವತ್ತು ಸಂಜೆ ನಾಲ್ಕು ಗಂಟೆಗೆ ಧಾರವಾಡ ನಿಮಗೆಲ್ಲರ್ಗೂ ಗೊತ್ತಿರಬೇಕು ಆ ಒಂದು ಶ್ರೀನಗರ ರಾಧಾಕೃಷ್ಣ ಪಾರ್ಕ್ ಹತ್ರ ಬರ್ತೀವಿ ಸಂಜೆ ನಾಲ್ಕು ಗಂಟೆಗೆ ನಾಳೆ ಬೆಳಗ್ಗೆ ವಿಜಯಪುರ ವಿಜಯಪುರ ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಸಿದ್ದೇಶ್ವರ ಟೆಂಪಲ್ಲು ದಯವಿಟ್ಟು ಅಲ್ಲಿಗೆ ಬಂದು ನಾವು ನಮಗೆ ಸಮಸ್ಯೆಗಳು ಏನಿದೆ ಅದನ್ನು ಚರ್ಚೆ ಮಾಡೋಣ ಕಂಪ್ಲೀಟ್ ಕೆ ಪಿ ಎಸ್ ಸಿ ಇರ್ಬೋದು ಕೆ ಎಸ್ ಪಿ ಕೆಇ ಬೇರೆ ಬೇರೆ ಡಿಪಾರ್ಟ್ಮೆಂಟಲ್ಲಿ ಕರ್ನಾಟಕದಲ್ಲಿ ಯಾವ್ಯಾವ ರೆಕ್ರೂಟ್ಮೆಂಟು ಈವನ್ ಟೀಚರ್ಸ್ ರೆಕ್ರೂಟ್ಮೆಂಟು ಎಲ್ಲಾದ್ರೂ ನಾವು ಚರ್ಚೆ ಮಾಡೋಣ ಮುಂದೆ ನಾವು ಯಾವ ರೀತಿ ತೊಗೊಬೇಕು ನಿಮ್ಮ ಸಮಸ್ಯೆ ಏನಿದೆ ಯಾವ ರೀತಿ ಅದಕ್ಕೆ ಪರಿಹಾರ ಕಂಡ್ಕೊಬೇಕು ಎಲ್ಲರೂ ಚರ್ಚೆ ಮಾಡೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೂ ನಾವು ನಾವು ಮನವಿ ಮಾಡಿದ್ದೀವಿ ಎಷ್ಟೊಂದು ರಿಫಾರ್ಮ್ ಆಗ್ತಾ ಇದೆ ಸಂಘಟನೆಯಿಂದನೂ ಇನ್ನೂ ಮುನ್ ಮುಂದೇನೂ ನಾವು ಮಾಡ್ತೀವಿ ದಯವಿಟ್ಟು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಈ ಒಂದು ಕೆ ಪಿ ಎಸ್ ಸಿ ಸುಧಾರಣೆ ಯಾವ ರೀತಿ ಮಾಡಬೇಕು ಕನ್ನಡದವ್ರಿಗೆ ಆಗಿರೋ ಅನ್ಯಾಯನ ಯಾವ ರೀತಿ ನಾವು ಸರಿಪಡಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ ದಯವಿಟ್ಟು ಎಲ್ಲರೂ ಬನ್ನಿ ನಾನು ಆಲ್ಮೋಸ್ಟ್ ಇನ್ನೊಂದು ಈಗ ಹುಬ್ಳಿಯಲ್ಲಿದ್ದೀನಿ ಹುಬ್ಳಿಯಿಂದ ನಾನು ಧಾರವಾಡಕ್ಕೆ ಬರ್ತೀನಿ ಒಂದು ಫೋರ್ ಓ ಕ್ಲಾಕ್ಗೆ ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿ ಅಂತ ಹೇಳ್ತೀನಿ ನಮಸ್ಕಾರ